ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಒಂದು ಕಡೆ ಈಗಾಗಲೇ ಮಳೆಯ ಅಬ್ಬರ ಶುರುವಾಗಿದೆ, ಮತ್ತೊಂದು ಕಡೆ ಆತಂಕ ಪಡುವ ವಿಷಯ ಏನಂದ್ರೆ ತುಂಗಭದ್ರಾ ಡ್ಯಾಮ್ನ ಬಗ್ಗೆ ಸರ್ಕಾರದ ನಿರ್ಲಕ್ಷ್ಯ ಧೋರಣೆ. ಸ್ನೇಹಿತರೆ, ಆಗಸ್ಟ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಾತ್ರಿ ಹತ್ತು ಐವತ್ತರ ಸುಮಾರಿಗೆ ತುಂಗಭದ್ರಾ ಡ್ಯಾಮ್ನ ಹತ್ತೊಂಬತ್ತನೇ crust gate ಚೈನ್ ಲಿಂಕ್ ಕಟ್ಟಾಗಿ ಏನೆಲ್ಲ ಅವಾಂತರವಾಗಿತ್ತು ನಮಗೆಲ್ಲರಿಗೂ ತಿಳಿದ ವಿಷಯ. ಆಗ ಸರ್ಕಾರ ಮತ್ತು ಮಂತ್ರಿಗಳು ಒಂದು ಮಾತು ಹೇಳ್ತಾರೆ, ಬೇಸಿಗೆಯಲ್ಲಿ ಮೂವತ್ತ ಎರಡು ಕ್ರಸ್ಟ್ ಗೇಟ್ಗಳನ್ನು ದುರಸ್ತೀಕರಣ ಮಾಡಿಸ್ತೀವಿ ಅಂತ. ಆದರೆ ಈಗ ತುಂಗಭದ್ರಾ ಡ್ಯಾಮ್ನ ಕ್ರಸ್ಟ್ ಗೇಟ್ಗಳ ಬದಲಾವಣೆ ಬಗ್ಗೆ ಸರ್ಕಾರ ಯಾವುದೇ ರೀತಿಯ ನಿರ್ಧಾರ ಇಲ್ಲಿಯವರೆಗೂ ಕೈಗೊಂಡಿಲ್ಲ. ಡ್ಯಾಮ್ನ ಹತ್ತೊಂಬತ್ತನೇ crust gate chain link ಕಟ್ಟಾಗಿ ಏನೆಲ್ಲ ಆಯಿತು ಮತ್ತು ಅದರ ದುರಸ್ತಿ ಮಾಡುವಂತಹ ಸಂದರ್ಭದಲ್ಲಿ ಎಷ್ಟೆಲ್ಲ ಅನಾಹುತ ಆಯಿತು ಅನ್ನೋದನ್ನು ನಾವೆಲ್ಲರೂ ನೋಡಿದ್ದೇವೆ. ಸುಮಾರು ಮೂವತ್ತರಿಂದ ನಲವತ್ತು ಟಿ ಎಂ ಸಿ ನೀರು ವೇಸ್ಟ್ ಆಗಿ ಹೊರಬಿಡಬೇಕಾಗಿ ಬಂತು. ಇಷ್ಟಾದರೂ ಸರ್ಕಾರ ಇನ್ನೂ ಕೂಡ ಇದರ ಬಗ್ಗೆ ಯಾವುದೇ ರೀತಿಯ ನಿರ್ಧಾರ ತೆಗೆದುಕೊಂಡಂತೆ ಕಾಣಿಸ್ತಿಲ್ಲ. ಬೇಸಿಗೆಯಲ್ಲಿ ಗೇಟ್ಗಳ ಬದಲಾವಣೆ ಮಾಡ್ತೀವಿ ಅಂತ ಸರ್ಕಾರ ಹೇಳಿತ್ತು ಸ್ನೇಹಿತರೆ. ತುಂಗಭದ್ರಾ ಡ್ಯಾಮ್ನ ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳ ಬದಲಾವಣೆ ಮಾಡ್ತೀವಿ ಅಂತ ಸರ್ಕಾರ ಅಂದು ಹೇಳಿಕೆ ಕೂಡ ಕೊಟ್ಟಿತ್ತು. ಆದರೆ ಇದೀಗ ಬೇಸಿಗೆ ಮುಗಿದು ಮಳೆಗಾಲ ಕೂಡ ಬಂದಾಯಿತು. ಇನ್ನು ಡ್ಯಾಮ್ನ ಗೇಟುಗಳ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಸರ್ಕಾರದಿಂದ ಇಲ್ಲಿಯವರೆಗೂ ಬಂದಿಲ್ಲ. ಸ್ನೇಹಿತರೆ, ತುಂಗಭದ್ರಾ ಡ್ಯಾಮ್ನ ಬಗ್ಗೆ ಸರ್ಕಾರಕ್ಕೆ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ ಅಂತ ಗೊತ್ತಿಲ್ಲ. ಈ ಡ್ಯಾಮ್ ನೀರಿನ ಮೇಲೆ ಬಳ್ಳಾರಿ, ರಾಯಚೂರು, ಕೊಪ್ಪಳ, ವಿಜಯನಗರ ಈ ಭಾಗದ ರೈತರು ಸಂಪೂರ್ಣವಾಗಿ ತಮ್ಮ ಜೀವನವನ್ನೇ ಕಟ್ಟಿಕೊಂಡಿದ್ದಾರೆ. ಇವರ ಗೋಳು ಕೇಳೋರಿಲ್ಲದಂತಾಗಿದೆ. ಸ್ನೇಹಿತರೆ, ಈ ಸೀಸನ್ನಲ್ಲಿ ಮತ್ತೆ ಡ್ಯಾಮ್ ತುಂಬಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳಬೇಕು. ಏಕೆಂದರೆ ನೂರ ಮೂವತ್ತ್ಮೂರು ಟಿ ಎಂ ಸಿ ನೀರು ತುಂಬುವ ಸಾಮರ್ಥ್ಯವಿರುವ ಡ್ಯಾಮು ಕೇವಲ ನೂರ ಐದು ಟಿ ಎಂ ಸಿ ನೀರು ಮಾತ್ರ ತುಂಬಲು ಸಾಧ್ಯವಿದೆ. ಉಳಿದ ಮೂವತ್ತು ಟಿ ಎಂ ಸಿಯಷ್ಟು ಹೂಳು ತುಂಬಿದೆ. ಇನ್ನು ಉಳಿದಿರೋದು ನೂರ ಐದು ಟಿ ಎಂ ಸಿ ಸಂಗ್ರಹ ಸಾಮರ್ಥ್ಯ ಮಾತ್ರ. ಮತ್ತೆ ಗೇಟ್ಗಳಲ್ಲಿ ತೊಂದರೆ ಕಂಡು ಬಂದರೆ ಸುಮಾರು ಅರವತ್ತರಿಂದ ಎಪ್ಪತ್ತು ಟಿ ಎಂ ಸಿ ನೀರು ಇಳಿಕೆ ಮಾಡುವ ಪರಿಸ್ಥಿತಿ ಬರುತ್ತದೆ. ಇದರಿಂದ ರೈತರಿಗೆ ಅನಾನುಕೂಲವಾಗಲಿದೆ. ಸ್ನೇಹಿತರೆ, ಸರ್ಕಾರ ಬೇಸಿಗೆಯಲ್ಲಿ ಗೇಟ್ಗಳ ರಿಪೇರಿ ಮಾಡಿಸಿದರೆ ಅದರ ಬಗ್ಗೆ ಮತ್ತು ಸರ್ಕಾರದ ಬಗ್ಗೆ ಯಾರೂ ಕೂಡ ಗಮನ ಕೊಡಲ್ಲ. ಆದ್ದರಿಂದ ಮಳೆಗಾಲದಲ್ಲಿ ಡ್ಯಾಮ್ ತುಂಬಿದ ಮೇಲೆ ಗೇಟ್ಗಳನ್ನು ಅಳವಡಿಸುವ ಕೆಲಸ ಮಾಡಿ ಜನರ ಗಮನ ಸೆಳೆಯುವ ಉದ್ದೇಶ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ತುಂಬಿದ ಡ್ಯಾಮ್ನಿಂದ ನೀರು ಹೊರಬಿಟ್ಟ ನಂತರ ಡ್ಯಾಮ್ನ ಕೆಲಸ ಕಾರ್ಯಗಳು ಮಾಡುವ ಸಾಧ್ಯತೆ ಇದೆ ಎಂದು ನನಗೆ ಅನಿಸ್ತಾ ಇದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮಗೆ ಏನು ಅನಿಸ್ತಿದೆ ಅನ್ನೋದು ಕಮೆಂಟ್ ಮಾಡಿ. ಹಾಗೆ ಯಾರೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ.